ಚಿತ್ರಾವತಿ ಅಣೆಕಟ್ಟು ಹೆಸರನ್ನು ಬದಲಿಸಬೇಕೆನ್ನುವ ಶಾಸಕ, ಮಂತ್ರಿಗಳ ಕ್ಷುಲ್ಲಕ ರಾಜಕಾರಣ ವಿರೋಧಿಸಿ ಗುಡಿಬಂಡೆ ಪಟ್ಟಣದ ಸಿಪಿಐಎಂ ಕಚೇರಿಯಲ್ಲಿ ಸಿಪಿಐಎಂ ಹಾಗೂ ತಾಲೂಕಿನ ಹಲವಾರು ಸಂಘ ಸಂಸ್ಥೆಗಳು, ಸಂಘಟನೆಗಳಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ ಪಿ ರಾಮನಾಥ್ ರೆಡ್ಡಿ ಮಾತನಾಡಿ, ಚಿತ್ರಾವತಿ ಅಣೆಕಟ್ಟು ನಿರ್ಮಾಣಕ್ಕೆ ಕಾರಣಕರ್ತರಾದ ಜಿ ವಿ ಶ್ರೀರಾಮರೆಡ್ಡಿ ಅವರ ಹೆಸರನ್ನು ಜನಮಾನಸದಿಂದ ದೂರ ಮಾಡುವ ಸಲುವಾಗಿ ಸ್ಥಳೀಯ ಕಾಂಗ್ರೆಸ್ ಆಡಳಿತ ಚಿತ್ರಾವತಿ ಅಣೆಕಟ್ಟಿನ ಹೆಸರನ್ನು ಎಸ್ ಎಂ ಕೃಷ್ಣ ಜಲಾಶಯ ಎಂದು ನಾಮಕರಣ ಮಾಡಲು ಹೊರಟಿರುವುದು ಖಂಡನೀಯ ಎಂದು ತಿಳಿಸಿದರು.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಬಾಗೇಪಲ್ಲಿ, ಗೌರಿಬಿದನೂರು, gudibande ತಾಲೂಕಲ್ಲಿ ಅವರ ನೇತೃತ್ವದಲ್ಲಿ ಜಲಜೀವನ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆಯನ್ನು ಮತ್ತು ಲೋಕಸಭಾ ಸದಸ್ಯರು ಪ್ರವಾಸ ಕೈಗೊಂಡು ಗುದ್ಲಿ ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ ಎಲ್ಲ ನಗರಗಳಲ್ಲಿ. ಆ ಸಂದರ್ಭದಲ್ಲಿ ಬಾಗೇಪಲ್ಲಿ ಪಟ್ಟಣದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚಿತ್ರಾವತಿ ಅಣೆಕಟ್ಟಿನಲ್ಲಿ ಕುಡಿಯುವ ನೀರಿಗೆ ಸೌಲಭ್ಯಕ್ಕಾಗಿ ಒಂದು ಯೋಜನೆಯನ್ನು ರೂಪಿಸಿ ರೂಪಿಸಿ ಜಾರಿ ತರ್ತಕ್ಕಂಥ ವಿಚಾರದಲ್ಲಿ ನಮ್ದು ಯಾವುದೇ ರೀತಿಯಾದ ತಕರಾರಿಲ್ಲ. ಆದರೆ ಯಾವ ಯೋಜನೆಯನ್ನು ಕೈಗೆತ್ತಿಕೊಂಡು ಜಾರಿ ಮಾಡಬೇಕು, ಅದು ವಿಳಂಬ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಗೊತ್ತು, ಜನಕ್ಕೂ ಗೊತ್ತು, ನಮಗೂ ಗೊತ್ತು. ಆ ವಿಳಂಬದ ನೀತಿಯನ್ನು ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಅವರು, ಯಾಕಂದರೆ ಇವಾಗ ಕೇಂದ್ರ ಸರ್ಕಾರದ ಐವತ್ತು ಪರ್ಸೆಂಟ್ ಹಣವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ, ನಲವತ್ತು ಪರ್ಸೆಂಟ್ ಹಣವನ್ನು ರಾಜ್ಯ ಸರ್ಕಾರ ಕೊಡಬೇಕು, ಹತ್ತು ಪರ್ಸೆಂಟು ಸ್ಥಳೀಯ ಸಂಸ್ಥೆಗಳು ಕೊಡಬೇಕು ಆ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ. ಇವರ ಹತ್ರ ರಾಜ್ಯ ಸರ್ಕಾರ ಆರ್ಥಿಕವಾಗಿ ಸಂಪೂರ್ಣವಾಗಿ ದಿವಾಳಿ ಆಗಿದೆ. ಯಾಕಂದರೆ ಈಗಾಗಲೇ K S R T C ಬಸ್ಗಳು ನಿಂತೋಗ್ತಾ ಇರ್ತಕ್ಕಂಥ, ಡೀಸೆಲ್ ಇಲ್ಲದೆ ನಿಂತೋಗ್ತಾ ಇರ್ತಕ್ಕಂಥ ರಾಜ್ಯದಲ್ಲಿ ನಾವಾಗಲೇ ಮನಗಾಣಿದ್ದೀವಿ. ನಲವತ್ತು ಪರ್ಸೆಂಟ್ ಹಣವನ್ನು ಇವ್ರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲದಿರ್ತಕ್ಕಂಥ ಸರ್ಕಾರ ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಹೊಸ ಸ್ಕೀಮನ್ನು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೈಗೆತ್ತಿಕೊಂಡಿದ್ದಾರೆ. ಈ ಭಾಗದ ಜನರ ಆಲೋಚನೆಯನ್ನು ಜಲಜೀವನ ಮಿಷನ್ chitravathi ಕುಡಿಯುವ ನೀರಿನ ಯೋಜನೆ ಮತ್ತು ಅಮಾನೆ ಬೈರಸಾಗರ ಕೆರೆಯ ಕುಡಿಯುವ ನೀರಿನ ಯೋಜನೆಯನ್ನ ನಾಳೆ ಮರೆತು ಹೋಗಬೇಕು ಅನ್ನೋ ಒಂದು ಯೋಜನೆ ಇದು ಆಗಿದೆ ಈ ಕ್ಷೇತ್ರದಲ್ಲಿ.
ಇದೇ ವೇಳೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಯರಾಮರೆಡ್ಡಿ ಮಾತನಾಡುತ್ತಾ ಸರ್ಕಾರದ ಈ ನಡೆಯನ್ನು ತೀವ್ರವಾಗಿ ಖಂಡಿಸಿದರು.
ಮತ್ತೆ ಅದಕ್ಕೆ ನಾವು ಎಲ್ಲ ಸೇರಿಬಿಟ್ಟು ಹಳೆ ಅಲ್ಲಿ ಇರುವಂಥ ಎಲ್ಲ ಪಕ್ಷಾತೀತವಾಗಿ ಚಿತ್ರಾವತಿ ಹೋರಾಟ ಸಮಿತಿ ಅಂತ ಒಂದು ಸಮಿತಿಯನ್ನು ರಚನೆ ಮಾಡಿ ಸುಮಾರು ಅರವತ್ತೈದು ದಿನಗಳ ಕಾಲ ಅಲ್ಲಿ ನಾವು ಹೋರಾಟ ಮಾಡಿದ್ವಿ. ಬಾಗೇಪಲ್ಲಿ ಈ ಭಾಗದಿಂದ ಕೆಲವು ಪಂಚಾಯಿತಿಗಳು ಇಷ್ಟು ಇಷ್ಟು ದಿನ ಇಷ್ಟು ಪಂಚಾಯಿತಿಗಳು ಬರಬೇಕಂತ ಹೇಳ್ತಾ ನಾವು ಹೋರಾಟ ಸಮಿತಿಯಿಂದ ಸುಮಾರು ಅರವತ್ತೈದು ದಿನಗಳ ಕಾಲ ಹೋರಾಟ ಮಾಡಿದ ಮೇಲೆ ಆಗ ಸರ್ಕಾರ ಕಣ್ಣು ತೆರೆದು ಆ ಯೋಜನೆಯನ್ನು ಮಾಡಿದ್ರು. ಆದ್ರೆ ಮೊದಲು ಏನು ಮಾಡಿದ್ರು ಆ ಯೋಜನೆ ಅಂದ್ರೆ, ಅದಕ್ಕೆ ನೂರ ನಲವತ್ತು ಏನು ಮೆಟ್ರಿಕ್ ಫೀಟ್ಸ್ ಅಡಿಗಳು ಅಂತ ನೀರಿತ್ತು, ಅದನ್ನು ಕಡಿಮೆ ಮಾಡಿದ್ರು. ಆ ಯೋಜನೆ ಕಡಿಮೆ ಮಾಡಿ ಅದನ್ನ ಮತ್ತೆ ಅನುಮೋದನೆ ಮಾಡಿ ಇದು ಮಾಡಿದ್ರು. ಇದಕ್ಕೆ ರೂವಾರಿಯಾದಂಥ ಮಾಜಿ ಶಾಸಕ ಜಿ ವಿ ಶ್ರೀರಾಮರೆಡ್ಡಿ ಅವರ ಹೆಸರು ಹೋಗ್ಬೇಕು, ಇದು ಇರಬಾರದು ಅವ್ರ ಹೆಸರು ಅಂತ ಈ ಕುತಂತ್ರದ ರಾಜಕೀಯ ರಾಜಕಾರಣ ಮಾಡಿ ಈಗ ಎಸ್ ಎಂ ಕೃಷ್ಣ ಎಂದು ಹೆಸರು ನಾಮಕರಣ ಮಾಡ್ತಾರೆ. ನಾವು chitravathi ಹೆಸರು ಇರ್ಲಿ, ನಾವು ಬೇಡ ಅನ್ನೋದಿಲ್ಲ, ಆದ್ರೆ ಅದಕ್ಕೆ ಏನಾದ್ರೂ ಹೆಸರು ಬದಲಾವಣೆ ಮಾಡಿದ್ರೆ ಶ್ರೀರಾಮರೆಡ್ಡಿ ಅವರ ಹೆಸರು ಬದಲಾವಣೆ ಇದು ಮಾಡಿ.
ನಂತರದಲ್ಲಿ ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಉಪ್ಪಾರಳ್ಳಿ ಶ್ರೀನಿವಾಸ್ ಮಾತನಾಡಿದರು.
ಶಾಶ್ವತವಾದ ಒಂದು ಕೆಲಸ ಮಾಡಿದ ತೋರಿಸಿ. ಉದಾಹರಣೆಗೆ ನಮ್ಮ ಜೆ ವಿ ಎಸ್ ಮಾಡಿರುವಂಥ ತಾಲೂಕು ಆಫೀಸ್ ಆಗಿರ್ಬೋದು, K S R C bus bus ನಿಲ್ದಾಣ ಆಗಿರ್ಬೋದು, ಮತ್ತು ಡಿಗ್ರಿ ಕಾಲೇಜ್ ಆಗಿರ್ಬೋದು, ಇಂಥ ಒಂದು ಶಾಶ್ವತವಾದ ಒಂದು ಕೆಲಸಗಳು ಮಾಡಿದ್ದಾರೆ. ಆದರೆ ಯಾವತ್ತೂ ಅವರು ನನ್ನ ಹೆಸರಿಡಿ ಅಂತ ಯಾವತ್ತೂ ಕೇಳ್ಕೊಂಡಿಲ್ಲ. ಇನ್ನೂ ಒಂದು ಈಗ ಗಂಟು ಮಲ್ಲಮ್ಮ ಡ್ಯಾಮ್ಗೆ ಅನುಮೋದನೆ ಸಿಕ್ಕಿದೆ, ಅನುದಾನ ತಂದಿದ್ದಾರೆ. ಇಡೀ ನಾವು ಸ್ವಾಗತ ಮಾಡ್ತಾ ಇದ್ದೀವಿ, ಶಾಸಕರನ್ನ ಸ್ವಾಗತ ಮಾಡ್ತಾ ಇದ್ದೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಸಿಪಿಐಎಂ ಪಕ್ಷದ ತಾಲೂಕು ಕಾರ್ಯದರ್ಶಿ ವೆಂಕಟರಾಜು, ಕರ್ನಾಟಕ ಪ್ರಾಂತ ರೈತ ಸಂಘದ ಬಿ ಜಯರಾಮ್ ರೆಡ್ಡಿ, ಕರ್ನಾಟಕ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ ಬಿ ರಾಮನಾಥ್ ರೆಡ್ಡಿ, ಸಿಪಿಐಎಂ ತಾಲೂಕು ಸಮಿತಿ ಸದಸ್ಯರಾದ ಆದಿನಾರಾಯಣ, ಲಕ್ಷ್ಮೀನಾರಾಯಣ, ಗಂಗರಾಜು, ರಮಣ, ಡಿಆರ್ ದೇವರಾಜು, ಜಿಲ್ಲಾ ಕಾರ್ಯದರ್ಶಿ ಉಪ್ಪಾರಳ್ಳಿ ಶ್ರೀನಿವಾಸ್, ಡಿಎಸ್ಎಸ್ನ ರಾಜು ಭಾಗವಹಿಸಿದ್ದರು.